ಹಾಯ್, ನಮಸ್ಕಾರ ಎಲ್ರಿಗೂ. ನಾನಿವಾಗ ನಿಮಗೆ ಚಪ್ರದ ಬದನೆಕಾಯಿ ಅಂದರೆ ಸೀಮೆ ಬದನೆಕಾಯಿ ಮಸಾಲೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಗ್ಗರಣೆಗೆ Freedom refined sunflower oil use ಮಾಡ್ತಾ ಇದ್ದೀನಿ. ಫಸ್ಟಿಗೆ ಹಸಿಮೆಣ್ಸಿನ್ಕಾಯಿ, ಜಿಂಜರ್ ಗಾರ್ಲಿಕ್ಕು, ಆನಿಯನ್ಸು ಮತ್ತು ಮಸಾಲೆ ಐಟಮ್ಸ್ ಚಕ್ಕೆ, ಲವಂಗ, ಒಂದು ಹೂವು ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಲೈಟಾಗಿ ಫ್ರೈ ಮಾಡಿಕೊಂಡು ರುಬ್ಕೋಬೇಕು. ಫ್ರೀಡಮ್ ಆಯಿಲ್ನೇ ಹಾಕ್ತಾಯಿದ್ದೀನಿ, ರಿಫೈನ್ಡ್ ಆಯಿಲ್ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ, ಕರಿಬೇವು, ಈರುಳ್ಳಿ. ಈಗ ತರಕಾರಿ ಹಾಕ್ಕೊಳ್ಳೋಣ. ಹೇಳಿದ್ನಲ್ಲ, ಸೀಮೆ ಬದನೆಕಾಯಿ ಇಲ್ಲಾಂದರೆ ಚಪ್ಪದ ಬದನೆಕಾಯಿ ಅದು. ಮತ್ತು ಎರಡು ಆಲೂಗಡ್ಡೆ ತಗೊಳ್ಳಿ. ಆಲೂಗಡ್ಡೆನ ಫುಲ್ ಪೀಸಾಗಿ ಕಟ್ ಮಾಡಿ ಕಟ್ ಮಾಡೋಕ್ಕೆ ಹೋಗಬೇಡಿ, ಇದೇ ಎರಡು ಭಾಗ ಮಾಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ನಾನು ಇದನ್ನು ಏನು ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ಈಗ ನಾವು ಒಗ್ಗರಣೆ ಮಾಡ್ಕೊಂಡು ಆಗಲೇ ನಾವು ಫ್ರೈ ಮಾಡ್ಕೊಂಡಿದ್ರಲ್ಲ, ಅದನ್ನು ನಾನು ರುಬ್ಕೊಂಡಿದ್ದೀನಿ. ಈಗ ಅದನ್ನು ಇದರೊಳಗಡೆ ಮಿಕ್ಸ್ ಮಾಡ್ಕೋಬೇಕು. ಈಗ ಫ್ರೈ ಮಾಡಿರೋ ಅಂಥ ಮಿಕ್ಸ್ ಹಾಕ್ಕೊಂಡೆ ನಾನಿಲ್ಲಿ. ಮತ್ತು ಇದು ವಿತೌಟ್ ಫ್ರೈ ಹಸಿದು ಹಸಿ ಟೊಮ್ಯಾಟೊ, ಸ್ವಲ್ಪ ಪುದೀನ, ಸ್ವಲ್ಪ ಕಾಯಿ ತುರಿ, ಇದನ್ನು ಹಾಕ್ಕೊಂಡು ರುಬ್ಕೋಬೇಕು. ಇದ್ರ ಜೊತೆ ಮೂರು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಳ್ಳಿ. ಈಗ ನಾವು ಹಸಿದು ರುಬ್ಕೊಂಡಿದ್ದೀವಿ, ಕೊಬ್ಬರಿ, ಟೊಮ್ಯಾಟೊ ಮತ್ತು ಪುದೀನ, ಅದನ್ನು ಹಾಕ್ಕೋತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನ್ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ. ನಾನಿಲ್ಲಿ ತೇಜು ಅವರ ಅರಿಶಿನ ಪುಡಿ ತೊಗೊಳ್ತಾ ಇದ್ದೀನಿ. ಈಗ ಇದನ್ನು ಎರಡು ವಿಸಿಲ್ ಬಿಡಿ, ಎರಡು ವಿಸಿಲ್ ಬರೋವರೆಗೂ ವೆಯ್ಟ್ ಮಾಡಿ. ಈಗ ಎರಡು ವಿಸಿಲ್ ಆಯಿತು, ಕುಕ್ಕರ್ ಓಪನ್ ಮಾಡಿದ್ದೀನಿ. ಈಗ ನಾವೇನು ಅರ್ಧ ಅರ್ಧ ಆಲೂಗಡ್ಡೆ ಹಾಕಿದ್ವೋ ಅದನ್ನು ನಾವು ತೊಗೊಂಡು ಸಪ್ರೇಟ್ ಮಾಡ್ಕೊಳ್ಬೇಕು. ಇಲ್ಲಿ ನಾನಿವಾಗ ಈ ಆಲೂಗಡ್ಡೆನ ಸ್ಮ್ಯಾಶ್ ಮಾಡ್ಕೋತೀನಿ. ಸ್ಮ್ಯಾಶ್ ಮಾಡಿಕೊಂಡು ಈ ಆಲೂಗಡ್ಡೆನ ಮತ್ತೆ ನಾವು ಸಾರೊಳಗಡೆ ಹಾಕ್ಕೊಂಡ್ರೆ ನಮಗೆ ಸಾರು ಸ್ವಲ್ಪ ಥಿಕ್ನೆಸ್ ಸಿಗುತ್ತೆ. ಆಮೇಲೆ ಈ ಆಲೂಗಡ್ಡೆ ಫ್ಲೇವರ್ ಇರುತ್ತೆ ಅಲ್ಲ, ಎಲ್ಲ ಈ ಸಾರೊಳಗಡೆ ಬಿಟ್ಕೊಳ್ಳುತ್ತೆ. ಈಗ ಈ ಸ್ಮ್ಯಾಶ್ ಆಗಿರೋ ಆಲೂಗಡ್ಡೆನ ಸಾರಿಗೆ ಹಾಕ್ಬಿಟ್ಟು ಒಂದು ಐದು ನಿಮಿಷ ಕುದಿಸ್ಕೊಳ್ಳಿ. ಆಮೇಲೆ ಇದನ್ನು ನಾವು ಮುದ್ದೆಗೆ, ಅನ್ನಕ್ಕೆ ಮಾಡಿಕೊಂಡು ತಿನ್ಬೋದು. ನೀವು ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.